ಮಂಗಳೂರಿನಿಂದ ಗೋವಾಕ್ಕೆ ಸಂಚಾರ ಮಾಡುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಸಂಚಾರಕ್ಕೆ ಸಾರ್ವಜನಿಕರು ಕುತೂಹಲದಿಂದ ಕಾದಿದ್ರು. ನೂರಾರು ಮಂದಿ ಐಷಾರಾಮಿ ರೈಲಿನಲ್ಲಿ ಪ್ರಯಾಣ ಮಾಡಿ ಸಂಭ್ರಮಿಸಿದ್ರು.
ಗಂಟೆಗೆ ನೂರ ಇಪ್ಪತ್ತು ಕಿಲೋಮೀಟರ್ಗೂ ಅಧಿಕ ವೇಗದಲ್ಲಿ ಚಲಿಸುವ ಹಾಗೂ ಎಂಟು ಕೋಚ್ಗಳನ್ನು ಹೊಂದಿದ್ದ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲಿಗೆ ಚಾಲನೆ ದೊರೆತಿದೆ. ಪ್ರಧಾನಿ ನರೇಂದ್ರ ಮೋದಿ ಅಯೋಧ್ಯೆಯಲ್ಲಿ ರೈಲಿಗೆ ಹಸಿರು ನಿಶಾನೆ ತೋರಿದ್ದರಿಂದ ಮಂಗಳೂರಿನಿಂದ ಉಡುಪಿ ಹಾಗೂ ಕಾರವಾರ ಮಾರ್ಗವಾಗಿ ಗೋವಾಗೆ ಎಕ್ಸ್ಪ್ರೆಸ್ ರೈಲು ಸಂಚಾರ ಮಾಡಿದೆ. ಸಂಪೂರ್ಣ ಹವಾನಿಯಂತ್ರಿತವಾಗಿರುವ ರೈಲು ಏರ್ಲೈನ್ ಮಾದರಿಯ ಸೀಟುಗಳ ಜೊತೆಗೆ ಎಕ್ಸಿಕ್ಯೂಟಿವ್ ಚೇರ್ಗಳನ್ನು ಹೊಂದಿದೆ. ಅಲ್ಲದೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಊಟದ ವ್ಯವಸ್ಥೆ ಕೂಡ ಇದೆ. ಆನ್ಬೋರ್ಡ್ ವೈಫೈ, ರೀಡಿಂಗ್ ಲೈಟ್ ವ್ಯವಸ್ಥೆ, ಸ್ವಯಂಚಾಲಿತ ಬಾಗಿಲುಗಳು, ಸ್ಮೋಕ್ ಅಲರ್ಟ್, ಸಿಸಿಟಿವಿಗಳು ಸೇರಿದಂತೆ ವಿಮಾನದಂತೆಯೇ ಆಧುನಿಕ ಸೌಲಭ್ಯಗಳನ್ನು ಹೊಂದಿರುವ ರೈಲಿನಲ್ಲಿ ನೂರಾರು ಮಂದಿ ಪ್ರಯಾಣ ಬೆಳೆಸಿದರು. ಇನ್ನು ರೈಲು ಗುರುವಾರ ಹೊರತುಪಡಿಸಿ ವಾರದ ಆರು ದಿನ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಮಂಗಳೂರಿನಿಂದ ಹೊರಟು ಒಂಬತ್ತು ಐವತ್ತಕ್ಕೆ ಉಡುಪಿ, ಹನ್ನೆರಡು ಹತ್ತಕ್ಕೆ ಕಾರವಾರ ಹಾಗೂ ಒಂದು ಐದಕ್ಕೆ ಮಡ್ಗಾಂವ್ ತಲುಪಲಿದೆ. ಮಡ್ಗಾಂವ್ನಿಂದ ಸಂಜೆ ಆರು ಹತ್ತಕ್ಕೆ ಹೊರಟು ಆರು ಐವತ್ತೇಳಕ್ಕೆ ಕಾರವಾರ, ಒಂಬತ್ತು ಹದಿನಾಲ್ಕಕ್ಕೆ ಉಡುಪಿ, ಹತ್ತು ನಲವತ್ತೈದಕ್ಕೆ ಮಂಗಳೂರು ತಲುಪಲಿದೆ. ಮಾರ್ಗ ಮಧ್ಯೆ ಕಾರವಾರ ಮತ್ತು ಉಡುಪಿ ಹೊರತುಪಡಿಸಿ ಬೇರೆಲ್ಲೂ ನಿಲುಗಡೆ ಇಲ್ಲ. ರೈಲಿನಲ್ಲಿ ಎಲ್ಲವೂ ಹೈಟೆಕ್ ಇದ್ದು ಜನರು ಅದನ್ನ ಸರಿಯಾಗಿ ಬಳಕೆ ಮಾಡಬೇಕು. ಪ್ರಧಾನಿ ನರೇಂದ್ರ ಮೋದಿ ಇಂತಹ ಯೋಜನೆಗಳನ್ನ ಹೆಚ್ಚು ಜಾರಿ ಮಾಡಬೇಕು ಎಂದು ಸಂತಸ ಹಂಚಿಕೊಂಡರು.
ನಾವೆಲ್ಲರೂ ಒಂದು ಮತದಾರರಾಗಿ ಆಗಿರ್ಬೋದು, ಪಕ್ಷದ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ಸೇರಿ ಇವತ್ತೊಂದು ಮಾಡಂಗಾವಿಗೆ ಒಂದು ಪ್ರಯಾಣ ಬೆಳೆಸಿದರೆ ತುಂಬ ಸುಖಕರವಾದ ಒಂದು ಪ್ರಯಾಣ. ಈ ಟ್ರೈನಲ್ಲಿ ಹೋಗುವುದು ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಲಕ್ಸುರಿ ಆದಂಥ ಈ ಒಂದು ಟ್ರೈನಲ್ಲಿ ಇವತ್ತು ಹೊರಟಿದ್ದೇವೆ ನಾವು. ಇದರ ಸಲುವಾಗಿ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಅಭಿನಂದನೆಗಳು ಸಲ್ಲಿಸ್ತೇವೆ. ಅದರೊಟ್ಟಿಗೆ ನಮ್ಮ ಸಂಸದರಾದಂಥ ನಳಿನ್ ಕುಮಾರ್ ಕುಮಾರ್ ಕಟೀಲ್ ಅವರು ಕೂಡ ತುಂಬ ಹೃದಯದ ಅಭಿನಂದನೆಗಳು. ಇಂಥ ಒಂದು ವಿಮಾ ನಾವೀಗ ಹೋಗ್ಬೇಕಾದ ಒಂದು ವಿಮಾನದಲ್ಲಿ ಹೋದಾಗೆ ನಮಗೊಂದು ಫೀಲ್ ಆಗ್ತಿದೆ. ಅಂದರೆ ಇಂಥ ಶಾಲಾ ಮಕ್ಕಳಿಗಾಗಿರ್ಬೋದು, ಕಾಲೇಜ್ ಹೋಗೋ ಸ್ಟೂಡೆಂಟ್ ಆಗಿರ್ಬೋದು, ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಟ್ರೈನನ್ನು ರೆಡಿಯಾಗಿ ಇವತ್ತು ನಮ್ಮ ಮಂಗಳೂರಿಗೆ ನಮಗೆ ಮೋದಿಯವರು ಕೊಟ್ಟಿದ್ದಾರೆ ಅಂದರೆ ನಾವು ಅದಕ್ಕಿಂತ ಪುಣ್ಯವಂತರು ಹೇಳ್ಬೋದು. ನಾವು ಒಂದು ನಾವು ಈಗ ಏನೋ ನಮ್ಮ ಭಾರತಕ್ಕೆ ನಾವು ಏನನ್ನು ಕಂಡ್ಕೊಂಡಿದ್ದೇವೆ ಅದೆಲ್ಲ ನಮ್ಮ ಪ್ರಧಾನಿಯಿಂದ ಸಿಗ್ತಾ ಇದೆ. ಹಾಗಾಗಿ ಅವರು ಇನ್ನಷ್ಟು ಇನ್ ಇಂಥ ಒಳ್ಳೆಯ ಒಂದು ನೆಕ್ಸ್ಟ್ ತುಂಬ ಒಳ್ಳೆಯ ಒಂದು ಕಾ ಇಂಥ ಒಳ್ಳೆಯ ಒಂದು ಪ್ರಾಜೆಕ್ಟನ್ನು ಇನ್ನೂ ನಮ್ಮ ಮಂಗಳೂರಿಗೆ ಆಗಿರ್ಬೋದು, ಬೆಂಗಳೂರಿಗಾಗಿರ್ಬೋದು, ಪ್ರತಿಯೊಂದು ಊರಿಗೂ ಕೂಡ, ಗಲ್ಲಿ ಗಲ್ಲಿ ಕೂಡ ಕೊಡಬೇಕು. ಎಲ್ಲ ಸಾರ್ವಜನಿಕರಿಗೆ ಸುಲಭ ರೀತಿಯಲ್ಲಿ, ಸುಲಭ ದರದಲ್ಲಿ ಈ ಒಂದು ಟ್ರೈನ್ನಲ್ಲಿ ಪ್ರಯಾಣ ಮಾಡಬೇಕು. ಎಲ್ಲರೂ ತುಂಬ ಉತ್ತಮ ರೀತಿಯಲ್ಲಿ ನಾವು ಚಲಿಸಿದ್ದೇವೆ. ಸುಖಕರವಾದ ಪ್ರಯಾಣ ಕೂಡ ಅಂತ ಹೇಳ್ಬೋದು. ತುಂಬ ಎಲ್ಲರೂ ಕೂಡ, ತುಂಬ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಿದ್ದಾರೆ, ತುಂಬ ಸು ಖುಷಿಯಾಗಿದ್ದಾರೆ. ಇದಕ್ಕಿಂತ ಬೇರೆ ಏನು ಬೇಕು ನಮಗೆ ನಮ್ಮ ಕನ್ನ ಕರ್ನಾಟಕಕ್ಕೆ ಅಂತ ಹೇಳ್ಬೋದು.
ಇನ್ನು ಇದೇ ವೇಳೆ ಭಾರತ್ ರೈಲು ಉಡುಪಿ, ಕಾರವಾರದಲ್ಲಿ ಮಾತ್ರ ನಿಲುಗಡೆ ಹೊಂದಿರುವ ಕಾರಣ ಎರಡು ಸ್ಟೇಷನ್ಗಳಲ್ಲಿ ರೈಲನ್ನ ಕಲಾ ತಂಡಗಳೊಂದಿಗೆ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಕಾರವಾರದಲ್ಲಿ ರೈಲು ಆಗಮಿಸುತ್ತಿದ್ದಂತೆ ನೆರೆದಿದ್ದ ನೂರಾರು ಜನರು ಕುತೂಹಲದಿಂದ ವೀಕ್ಷಣೆ ನಡೆಸಿದರು. ಇನ್ನು ಇದೇ ವೇಳೆ ಕಾಂಗ್ರೆಸ್, ಬಿಜೆಪಿ ಕಾರ್ಯಕರ್ತರು ರೈಲು ಆಗಮಿಸುತ್ತಿದ್ದ ಘೋಷಣೆ ಮೊಳಗಿಸಿದರು. ಆದರೆ ಕಾರ್ಯಕ್ರಮದ ವೇಳೆ ಬಿಜೆಪಿಯರು ಪಕ್ಷದ ಸಾಲು ಹಾಕಿ ಸರ್ಕಾರದ ಕಾರ್ಯಕ್ರಮವನ್ನ ಪಕ್ಷದ ಕಾರ್ಯಕ್ರಮದ ರೀತಿ ಮಾಡುತ್ತಿರುವುದಕ್ಕೆ ಶಾಸಕ ಸತೀಶ್ ಸೈಲ್ ಅಸಮಾಧಾನ ವ್ಯಕ್ತಪಡಿಸಿದರು.
ಕೇಂದ್ರ ಸರ್ಕಾರದ ಪ್ರಧಾನಿ ಮೋದಿಯವರು ಮಡ್ಗಾಂವ್ನಿಂದ ಗೋವಾಕ್ಕೆ ತೆರಳುವಂಥ ಒಂದೇ ಮಂಗಳೂರಿಂದ ಮಡ್ಗಾವಿಗೆ ತೆರಳುವಂಥ ವಂದೇ ಭಾರತ್ ಈ ಟ್ರೈನನ್ನು ಇವತ್ತು ಜನರಿಗೆ ಕಲ್ಪಿಸಲಾಗಿದೆ. ಇದರಿಂದ ಬಹು ಜನರ ನಿರೀಕ್ಷೆಯಂತೆ ಬೇಕಾಗುವಂಥ ಒಂದು ವ್ಯವಸ್ಥೆ ಆಗಿದೆ ಅಂತ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ಪ್ರಕಾರ ನಾವು ಸಹ ಗೋಕರ್ಣದಲ್ಲಿ ಆ ಮುರುಡೇಶ್ವರ ತನಕ ಬರುವಂಥ ಮತ್ತೊಂದು ರೈಲ್ವೆಯನ್ನು ಸಹ, ಬೆಂಗಳೂರು ರೈಲ್ವೆಯನ್ನು ಸಹ ಕಾರವಾರಕ್ಕೆ ತರಬೇಕಂತ ರಿಕ್ವೆಸ್ಟನ್ನು ಮಾಡಿದ್ದೇವೆ. ತುರ್ತಾಗಿ ಅದರ ಬಗ್ಗೆ ಮೀಟಿಂಗ್ ಸಹ ನಡೆಯಲಿದೆ ಅಂತ ಇವತ್ತು ಹೇಳಿಕ್ಕೆ ಬಯಸ್ತೇನೆ. ಆದರೆ ಒಂದು ವಿಚಿತ್ರ ಘಟನೆ ಇವತ್ತು ನಡೀತಂತ ಹೇಳಿಕ್ಕೆ ಬಯಸ್ತೇನೆ. ನಾವು ಸ್ವಾಗತವನ್ನು ಮಾಡಿದ್ದೇವೆ. ಯಾರಿಗೆ ಮಾಡಿದ್ದೇವೆ? ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗೆ ನಾನು ಇವತ್ತು ಸ್ವಾಗತವನ್ನು ಮಾಡಿದ್ದೇನೆ. ಇದರ ಅರ್ಥ ನಮ್ಮಲ್ಲಿ ನಾವು ಆ ಒಂದು ರಾಜಕೀಯ ಮಾಡಿಸ್ಬಾರ್ದು. ಶಾಲ್ ಹಾಕೋದಲ್ಲಿ ಶಾಲ್ ಹಾಕಬೇಕು. ಇದೇನು ಇಲೆಕ್ಷನ್ ಅಲ್ಲ, ಇದು ನಮ್ಮ ದೇಶದ ಪ್ರಜೆಗಳು ಕಟ್ಟಿದಂತಹ ಟ್ಯಾಕ್ಸಿನ ಹಣ. ಅದರ ಬಗ್ಗೆ ನಮಗೆ ವಿಚಾರ ಮಾಡಬೇಕು. ನಾವು ನಮ್ಮ ಸರ್ಕಾರದ ಹಣವನ್ನು ನಾವೇ ಯೂಸ್ ಮಾಡುವಂಥ ಒಂದು ಇದು ವ್ಯವಸ್ಥೆ. ಅದರಲ್ಲಿ ಇವತ್ತು ಕಾರವಾರದಲ್ಲಿ ಈ ಘಟನೆ ನಡೆಯಿತು. ಇವತ್ತು ಆಫೀಸರ್ಸ್ ಇದ್ದರು, ಸಿ ಒ ಅವರು ಇದ್ದರು, ಆಮೇಲೆ ಅಡಿಷ್ನಲ್ ಡಿ ಸಿ ಅವರು ಇದ್ದರು. ಅವ್ರ ಮುಂದೆ ಏಕಾಏಕಿ ಕೆಲವು ಜನರು ಬಂದು ಆ ಒಂದು ಶಾಲನ್ನು, ಬಿ ಜೆ ಪಿ ಶಾಲನ್ನು ಹಾಕಿ ಅದರ ಬಗ್ಗೆ ದೊಡ್ಡ ಒಂದು ಇದು ಮಾಡೋದು ತಪ್ಪು.
ಇನ್ನು ವೇಗದಲ್ಲಿ ಚಲಿಸುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲಿನಿಂದ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಸಹಕಾರಿಯಾಗಲಿದ್ದು ಹೊಸ ಭರವಸೆ ಮೂಡಿದೆ. ಅಲ್ಲದೆ ಉಡುಪಿ, ಮಂಗಳೂರಿಗೆ ನಿತ್ಯ ಚಿಕಿತ್ಸೆಗೆ ತೆರಳುವವರಿಗೂ ಮತ್ತು ಕಾರವಾರದಿಂದ ಗೋವಾಗೆ ನಿತ್ಯ ಕೆಲಸಕ್ಕೆ ತೆರಳುವವರಿಗೂ ಈ ರೈಲು ಅನುಕೂಲವಾಗಲಿದೆ. ಒಟ್ಟಿನಲ್ಲಿ ಹಲವು ದಿನಗಳಿಂದ ಕಾಯುತ್ತಿದ್ದ ವೇಗದ ರೈಲು ಸಂಚಾರ ಮಾಡಿದ್ದು ಪ್ರಯಾಣಿಕರ ಸಂತಸಕ್ಕೆ ಕಾರಣವಾಗಿದೆ. ರೈಲಿನಲ್ಲಿರುವ ಅತ್ಯಾಧುನಿಕ ವ್ಯವಸ್ಥೆಯನ್ನ ಬಳಸಿಕೊಳ್ಳುವುದರ ಜೊತೆಗೆ ಅವುಗಳನ್ನ ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುವುದು ಪ್ರಯಾಣಿಕರ ಮೇಲಿದೆ. Vismaya news, Karwar.